ಈ ಒಂದು ಸಾಹಿತ್ಯಾಭಿರುಚಿಯಾಗಿ, ಸಾಹಿತ್ಯದ ಅಭಿರುಚಿಯಾಗಿ ತಾವು ಬಂದಿದ್ದೀರಿ. ನಾನು ನಿಮಗೆ ಅಭಾರಿಯಾಗಿದ್ದೇನೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಬದಲಾದ ಬೇಸಾಯ ತುಂಬದ ಕಣಜ ಈ ವಿಷಯಕ್ಕೆ ನನ್ನನ್ನು ಯಾಕೆ ಆಯ್ಕೆ ಮಾಡಿದ್ರು ಅನ್ನೋದು ನನಗಿನ್ನೂ ಅಷ್ಟಾಗಿ ತಿಳಿದಿಲ್ಲ. ಆದರೆ ನನ್ನ ಮೇಲಿರ್ತಕ್ಕಂಥ ಪ್ರೀತಿಗೆ ನಮ್ಮ ಸ್ನೇಹಿತರುಗಳು ಆಯ್ಕೆ ಮಾಡಿದ್ದಾರೆ. ನಾನು ಅದಕ್ಕೆ ಚಿರಋಣಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಬಹಳ ಕೋಟಿ ವಿದ್ಯೆಗಳಿಗಿನ್ನ ಮೇಟಿ ವಿದ್ಯೆ ಮೇಲು ಅಂತ ಹೇಳ್ತಾರೆ. ಇಲ್ಲಿ ಕೃಷಿಕರಿಗಿನ್ನ ಬಹಳಷ್ಟು ಜನ ನೀವು ಶಿಕ್ಷಕ ವೃತ್ತಿಯಲ್ಲಿ ಇರ್ತಕ್ಕಂಥವ್ರು ಬಂದಿದ್ದೀರಾ. ಇವತ್ತು ಶಿಕ್ಷಕ ವೃತ್ತಿಯವರಿಂದ ಮಾತ್ರ, ಮಾರ್ಗದರ್ಶನದಿಂದ ಮಾತ್ರ ಸಮಾಜ ಬದಲಾಗುತ್ತೆ ಅನ್ನೋ ನಿಟ್ಟಿನಲ್ಲಿ ನಾನು ಭಾವಿಸ್ತಾ ಈ ಮಾತುಗಳನ್ನ ಆಡ್ಲಿಕ್ಕೆ ಪ್ರಾರಂಭ ಮಾಡ್ತೀನಿ. ಬದಲಾದ ಬೇಸಾಯ ತುಂಬದ ಕಣಜಗಳು. ಈಗಾಗಲೇ ಪ್ರತಿಕ್ರಿಯೆಯನ್ನ ನಮ್ಮ ಮಿತ್ರ ಲಿಂಗದೇವ್ರವರು ನೀಡಿದ್ದಾರೆ. ಯಾವ ದಿಕ್ಕಲ್ಲಿ ಹೋಗ್ಬೇಕು ಅನ್ನೋದನ್ನು ಸಹ ಅವ್ರು ಹೇಳಿದ್ದಾರೆ. ಆ ದಿಕ್ಕಲ್ಲೇ ಮಾತಾಡ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ಇಲ್ಲಿ ಎರಡು ವಿಷಯ ಇದೆ. ಬದಲಾದ ಬೇಸಾಯ, ಮತ್ತೊಂದು ತುಂಬಲಿಲ್ಲ. ಭಾರತಕ್ಕೆ ಬಡತನ ಇತ್ತು. ಅವಾಗ ಆಹಾರ ಧಾನ್ಯಗಳ ಹೈನುಗಾರಿಕೆಯಲ್ಲಿ ಪ್ರಥಮ ಸ್ಥಾನವನ್ನು, ಗೋಧಿ ಮತ್ತು ಅಕ್ಕಿ ಬೆಳೆಯಲ್ಲಿ ವಿಶ್ವದಲ್ಲಿಯೇ ಎರಡನೆಯ ಸ್ಥಾನವನ್ನು, ಮೊಟ್ಟೆ ಬೆಳೆಯ ಮೊಟ್ಟೆಯನ್ನ ಉತ್ಪಾದನೆಯಲ್ಲಿ ಮಾಡುವುದರಲ್ಲಿ ಈ ಭಾರತ ಮೂರನೆಯ ಸ್ಥಾನವನ್ನು, ಮಾಂಸ ಉತ್ಪಾದನೆಯಲ್ಲಿ ಭಾರತ ಎಂಟನೇ ಸ್ಥಾನವನ್ನು ಪಡೆದು, ಮಣ್ಣಿನಲ್ಲಿ ಇರ್ತಕ್ಕಂಥ ಜೀವ ಸಂಕುಲಗಳನ್ನೆಲ್ಲ ನಾಶ ಮಾಡಿ ಮಣ್ಣಿಗೆ ಮತ್ತೆ ಪ್ರಕೃತಿಗೆ ಸಹಜ ಸೌಂದರ್ಯ ಇದ್ದಂತಹ ಭೂಮಿ ತಾಯಿಯರ ನ್ಯಾಚುರಲ್ ಸ್ವಭಾವವನ್ನ ನಾಶ ಮಾಡಿ ಯೂರಿಯಾ, ಡಿಎಪಿ, ಪೊಟ್ಯಾಶ್ ಗಳ ಜೊತೆಗೆ ಪೆಸ್ಟಿಸೈಡ್ಗಳು, ಮಾನವ ಜೀವಕ್ಕೆ ಆತಂಕವನ್ನ ತುಂಬುವಂತಹ ಮಾನೋಕ್ರೋಟೋಫಾಸ್ ಅಂತ ಕ್ರಿಮಿನಾಶಕಗಳನ್ನು ಸಹ ಸಿಂಪಡಣೆ ಮಾಡಿ, ಇದೆಲ್ಲದೂ ಸಾಲದು ಎಂಬಂತೆ ಪೆಟ್ರೋಲಿಯಂ ಇಂಡಸ್ಟ್ರಿಯ ವೇಸ್ಟ್ ಪ್ರಾಡಕ್ಟ್ಗಳಾದಂತಹ ಸಿಂಥೆಟಿಕ್ ಫರ್ಟಿಲೈಸರ್ಗಳನ್ನು ಸಹ ನಾವು ಇವತ್ತು ಕೃಷಿಯಲ್ಲಿ ಬಳಸ್ತಾ ammonium nitrate, ammonium sulphate, ammonium phosphate, uric sulphate, super phosphate ಈ ತರದ ಎಲ್ಲ ಕ್ರಿಮಿನಾಶಕಗಳನ್ನ ಭೂಮಿ ತಾಯಿಗೆ ಸಿಂಪಡಿಸುತ್ತಾ ಭಾರತ ಸ್ವಾವಲಂಬನೆ ಆಗಿ ಭೂಮಿ ತಾಯಿಯನ್ನ ಬರಡು ಮಾಡಿ ದನಕರುಗಳು, ಜೇನುಗಳು, ಪ್ರಾಣಿಗಳು, ಪಕ್ಷಿಗಳು ಈ ಭೂಮಿ ಮೇಲೆ ಮನುಷ್ಯ ಬಿಟ್ಟರೆ ಬೇರೆ ಯಾರೂ ಬದುಕಲಿಕ್ಕೆ ಸಾಧಿಸಿದ್ದಾರೆ. ಆದ್ರೆ ಸಾವಿರದ ಒಂಬೈನೂರ ಐವತ್ತೈದು ಸಹಿ ಮಾಡಿದ ಆದ ಮೇಲೆ ಭಾರತದ ಪರಿಸ್ಥಿತಿ ಹೆಂಗಿದೆ ಅಂತಂದ್ರೆ, ಭಾರತಕ್ಕೆ ವಿದೇಶಿಗರು ನಮ್ಮಲ್ಲಿ ಬರ್ತಾ ಇದ್ದಂತ ಪ್ರವಾಸಕ್ಕೆ ಬಂದಂತ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ಅಜ್ಜ ಊರ ಕೋಲು ಸಹ ಹುಟ್ಟಿ ಬೆಳೆಯುತ್ತೆ ಅನ್ನೋ ಪರಿಸ್ಥಿತಿ ನಾಶವಾಗಿ ಇವತ್ತು ನಾವು ಒಂದು ನುಗ್ಗೆ ಗಿಡವನ್ನು ಸಹ ಒಂದು ಕಂಪನಿಯಿಂದ ತಗೊಂಡು ಒಂದು ನುಗ್ಗೆ ಬೀಜವನ್ನು ಹಾಕುವಂತ ಪರಿಸ್ಥಿತಿ ಆಗ್ತದೆ. ಅದು ಏನಾಗ್ತದೆ ಅಂದ್ರೆ, ಉತ್ಪಾದನಾ ವೆಚ್ಚಕ್ಕಿಂತ ಹೆಚ್ಚು ಮಾರ ಹೆಚ್ಚು ಬೆಲೆಯನ್ನ ನಾವು ಉತ್ಪಾದನೆಯಲ್ಲಿ ನಾವು ತಗೋತಾ ಇದ್ದೀವಿ, ನಮ್ಗೆ ಖರ್ಚಾಗ್ತಾ ಇದೆ, ಮಾರುಕಟ್ಟೆಯಲ್ಲಿ ದಲ್ಲಾಳಿಗಳ ಕಾಟ ಆಗ್ತಾ ಇದೆ. ಹಳ್ಳಿ ಹಳ್ಳಿಯಲ್ಲಿ ಒಂದು ಕ್ರಾಂತಿಯನ್ನು ಉಂಟು ಮಾಡಿದ್ರು ಪ್ರೊಫೆಸರ್ ನಂಜುಂಡಸ್ವಾಮಿಯವರು. ಅವತ್ತೇ ಹೇಳಿದ್ರು ನಂಜುಂಡಸ್ವಾಮಿಯವರು, ಈ ಮಾರುಕಟ್ಟೆ ಏನು ಇವತ್ತು ನಾವು ಈ ಒಂದು ಒಪ್ಪಂದಕ್ಕೆ ಸಹಿ ಮಾಡಿದರೆ ಮುಂದಿನ ದಿನಗಳಲ್ಲಿ ಭಾರತೀಯ ರೈತರುಗಳು ಆ, ನೇಣುಗಂಬವನ್ನು ಏರುವಂತ ಪರಿಸ್ಥಿತಿ ನಿರ್ಮಾಣವಾಗ್ತದೆ, ಅದಕ್ಕೋಸ್ಕರವಾಗಿ ಈ ಒಪ್ಪಂದ ಬೇಡ ಅಂತ ಅವರು ಹಳ್ಳಿ ಹಳ್ಳಿನಲ್ಲಿ ಹೇಳ್ತಾರೆ. ಆದ್ರೆ ಅವರ ಮಾತನ್ನ ಕೇಳದ ಸರ್ಕಾರಗಳು ಅದನ್ನ ತಂದಿದ್ರ ಪರಿಣಾಮವಾಗಿ ಏನಾಗ್ತದೆ ಅಂತಂದ್ರೆ ವೈಜ್ಞಾನಿಕ ಬೆಳೆ ಇಲ್ಲ. ಯಾವುದಕ್ಕೆ ನಾವು ಬೆಳೆದಂತ ಬೆಳೆಗೆ ಮಾರುಕಟ್ಟೆಯಲ್ಲಿ ದಲ್ಲಾಳಿಗಳ ಕಾಟ, ಇದರ ಜೊತೆಗೆ ವಿಕ್ರೋ ಪ್ರಕೃತಿಯ ವಿಕೋಪ, ಈ ಎಲ್ಲದರಿಂದ ಏನಾಗಿದೆ ಅಂತಂದ್ರೆ ಇವತ್ತು ಭಾರತೀಯ ಮಾರುಕಟ್ಟೆ ಹಾಗೂ ಕರ್ನಾಟಕದ ಮಾರುಕಟ್ಟೆಯಲ್ಲಿ ನಾನು ಕರ್ನಾಟಕದ ಮಟ್ಟಕ್ಕೆ ಮಾತನಾಡೋದಾದ್ರೆ ಕಳೆದ ಐದು ವರ್ಷದಲ್ಲಿ ನಾಲ್ಕು ಸಾವಿರದ ಇನ್ನೂರ ಐವತ್ತು ಏಳು ರೈತರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಇಂತಹ ಒಂದು ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಅವತ್ತು ಚಂಪಾರಣ್ಯದಲ್ಲಿ ಹೋರಾಟ ಮಾಡಿದ ಮಹಾತ್ಮ ಗಾಂಧಿಯವರು ಸಾವಿರದ ಒಂಬೈನೂರ ಹದಿನೇಳರಲ್ಲೇ ಹೇಳಿದ್ರು, ಏನಂತ ಅಂತ ಹೇಳಿದ್ರೆ ದೇಶೀಯ ಪದ್ಧತಿಗಳ ಬೆಳೆಗೆ ಮಹತ್ವವನ್ನು ಕೊಡಬೇಕು ಅಂತ. ಅವತ್ತಿನ ರಾಜ್ಕುಮಾರ್ ಶುಕ್ಲಾರವರು ಗಾಂಧೀಜಿಯವರನ್ನ ಕರೀತಾರೆ. ಅವತ್ತಿನ ಬ್ರಿಟಿಷರವರು ಒಂದು ಚಂಪಾರಣ್ಯ ಅನ್ನೋ ಪ್ರದೇಶದಲ್ಲಿ ಒಂದು ಅವರೊಂದು ಹೇಳಿಕೆಯನ್ನು ಕೊಡ್ತಾರೆ, ನಾವು ಕೊಟ್ಟಂತ ಬೆಳೆಯನ್ನ ನೀವು ಬೆಳಿಬೇಕಂತ, ಅಫೀಮು ಮತ್ತೆ ಗಾಂಜಾಗಳನ್ನ, ಹೊಗೆಸೊಪ್ಪುಗಳನ್ನ ನೀವು ಬೆಳಿಬೇಕು, ನೀಲಿ ಪ್ರಾಡಕ್ಟ್ಗಳನ್ನ ನೀವು ಬೆಳಿಬೇಕು ಅಂತ ಹೇಳಿ ಬ್ರಿಟಿಷ್ನವರು ಹೇಳಿದಂತ ಸಂದರ್ಭದಲ್ಲಿ ಅಲ್ಲಿನ ಒಬ್ಬ ಹೋರಾಟಗಾರ ರಾಜ್ಕುಮಾರ್ ಶುಕ್ಲಾರವರು ಗಾಂಧೀಜಿಯವರನ್ನ ಕರೆಸ್ತಾರೆ. ಕರೆಸಿ ಈ ಮಾತನ್ನ ಕೇಳಿದಾಗ ಗಾಂಧೀಜಿಯವರು ಹೋರಾಟದಲ್ಲಿ ಭಾಗವಹಿಸ್ತಾರೆ. ಚಂಪಾರಣ್ಯ ಸತ್ಯಾಗ್ರಹ ಅಂತ ಯಶಸ್ವಿ ಆಗ್ತದೆ. ಅವತ್ತೇ ಹೇಳಿದ್ರು ನಮಗೆ, ಬೇರೆಯವರು ಹೇಳಿದ ಬೆಳೆಗಳನ್ನ ಬೆಳೆಯೋದು ಬೇಡ, ಭಾರತೀಯ ಸಂಸ್ಕೃತಿಯ ಬೀಜಗಳನ್ನ ನಾವು ಉಳಿಸ್ಕೋಬೇಕು, ಪರಂಪರೆಯನ್ನ ಬೆಳೆಸಬೇಕು, ನಮ್ಮ ಪದ್ಧತಿಯಲ್ಲೇ ಕೃಷಿಯನ್ನ ಮಾಡಬೇಕು ಅಂತ. ಆದ್ರೆ ಅವುಗಳನ್ನೆಲ್ಲ ಧಿಕ್ಕರಿಸಿದ ನಾವುಗಳು ಇವತ್ತು ಬಹಳಷ್ಟು ಹಿಂದಗಡೆಯಲ್ಲಿ ಬಹಳ ಕೃಷಿಕರ ಬದುಕು ನಾಶವಾಗುವ ಅಂಚಿನಲ್ಲಿ ನಾವಿದ್ದೇವೆ. ಹಾಗೇನೆ ನಮ್ಮ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರಂತ ಹೇಳೋರು, ನಮ್ಮ ನಾಡುವವರು ಅವಿವೇಕ ಅವಿವೇಕಿಗಳಿದ್ದಾರೆ, ಆ ಅವಿವೇಕಿಗಳ ಮಾತಿನಿಂದ ಮುಂದಿನ ದಿನಗಳಲ್ಲಿ ಭಾರತದ ರೈತರ ಸ್ಥಿತಿ ಚಿಂತಾಜನಕ ತಲುಪುತ್ತೆ ಅಂತ ಹೇಳಿದ್ರು. ಆದ್ರೆ ನಾವು ಯಾರೂ ಸಹ ಅವರ ಮಾತುಗಳನ್ನ ಕೇಳೋದಿಲ್ಲ. ಹಾಗೇನೆ ಕೇಂದ್ರ ಇವತ್ತಿನ ಆಳುತ್ತಿರುವ ಕೇಂದ್ರ ಸರ್ಕಾರವೂ ಸಹ ಮೂರು ಕೃಷಿ ಕಾಯ್ದೆಗಳನ್ನ ತಂದು ರೈತರ ಹೋರಾಟಕ್ಕೆ ಮಣಿದಂತಹ ಸರ್ಕಾರ ಆ ಮೂರು ಕೃಷಿ ಕಾಯ್ದೆಗಳನ್ನು ವಾಪಸ್ ತಕ್ಕಂತ ತಕೊಂಡಿದೆ. ಅದೆಲ್ಲ ನಿಮಗೆ ಗೊತ್ತಿರ್ತಕ್ಕಂಥ ವಿಷಯ. ಇದರ ಜೊತೆಯಲ್ಲಿ ರಾಜ್ಯ ಸರ್ಕಾರಗಳಿರ್ಬೋದು, ದೇಶ ಸಹ ಕಾಯುವವರು ಇರ್ಬೋದು, ಹಲವಾರು ಯೋಜನೆಗಳನ್ನ ನಮ್ಮ ಪರವಾಗಿ ತಂದಿದ್ದಾವೆ, ರೈತರ ಪರವಾಗಿ ತಂದಿದ್ದಾವೆ. ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆಕ್ಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ತಂದಿದ್ದಾರೆ. ಕಿಸಾನ್ ಸಂಪದ ಯೋಜನಾ, ಇದರಲ್ಲಿ ready to eat, ready to food ಅಂತ, ರೆಡಿ ಟು ಕುಕ್ ಅಂತ ಹೇಗೆ ಪ್ಯಾಕೇಜ್ ಅನ್ನ ಮಾಡ್ಬೋದು ಹಳ್ಳಿಗಳಲ್ಲಿ ಈ ಫುಡ್ ಅನ್ನ, ಅದನ್ನ ಹೇಗೆ ಮಾರಾಟವನ್ನ ಮಾಡ್ಬೋದು, ತಕ್ಷಣಕ್ಕೆ ನಿಮಗೆ ಅದು ಹೆಂಗ್ ಸಿಗ್ತದೆ ಅಂತ ಹೇಳಿ ಒಂದು ಯೋಜನೆ ತಂದಿದ್ದಾರೆ.
ಒನ್ ಡಿಸ್ಟ್ರಿಕ್ಟ್ ಒನ್ ಪ್ರಾಡಕ್ಟ್ ಅನ್ನೋ ಒಂದು ಯೋಜನೆಯನ್ನು ತಂದಿದ್ದಾರೆ. ಕಿಸಾನ್ ಸನ್ಮಾನ್ ಯೋಜನಾವನ್ನ ತಂದಿದ್ದಾರೆ. ಹೀಗೆ ಆಮೇಲೆ ಏನು ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ವರ್ಷ ಇದೆಯಲ್ಲ, ಇದು ಇಂಟರ್ನ್ಯಾಷನಲ್ ಮಿಲೆಟ್ ಇಯರ್ ಅಂತ ಹೇಳಿ, ಕಿರುಧಾನ್ಯಗಳ ವರ್ಷ ಅಂತ ಹೇಳಿ ಈ ವರ್ಷವನ್ನು ಘೋಷಣೆ ಮಾಡಿದ್ದಾವೆ. ಇವೆಲ್ಲವುಗಳನ್ನ ಮಾಡಿದ್ರು ಸಹ, ಹಲವಾರು ಯೋಜನೆಗಳನ್ನ ತಂದಿದ್ರು ಸಹ ಭಾರತೀಯ ಕೃಷಿಕರ ಬದುಕು ಹಸನಾಗಿಲ್ಲ. ಭಾರತೀಯ ಕೃಷಿಕರ ಬದುಕು ಬರಡಾಗ್ತಾ ಇದೆ. ನಮ್ಮ ಕಣಜಗಳು ತುಂಬುತ್ತಾ ಇಲ್ಲ. ನಮ್ಮ ಭೂಮಿ ತಾಯಿಯನ್ನ, ನಮ್ಮ ಜೀವಜಲವನ್ನ, ನಮ್ಮ ಪ್ರಾಣಿಗಳನ್ನ, ನಮ್ಮಲ್ಲಿ ನಮ್ಮ ಮಣ್ಣಿನಲ್ಲಿರುವ ಸೂಕ್ಷ್ಮಾಣು ಜೀವಿಗಳನ್ನ, ನಮ್ಮ ದೇಸಿ ಪದ್ಧತಿಯ ದನ ಕರುಗಳನ್ನ ನಾವು ನಾಶ ಮಾಡಿದ್ದೇವೆ. ನಮ್ಮಲ್ಲಿ ಎಮ್ಮೆ ಇಲ್ಲ, ಹಸು ಇಲ್ಲ, ಕತ್ತೆ ಇಲ್ಲ, ಕೋಳಿ ಇಲ್ಲ, ಆಡಿಲ್ಲ, ಮೇಕೆ ಇಲ್ಲ, ಎಲ್ಲದೂ ಸಹ ಜಮುನಾಪಾರಿ ಅಂತ ಹೇಳಿ ವಿದೇಶಿಯ ಹಾಡು, ಜಮುನಾಪಾರಿ ಅಂತ ಹೇಳಿ ಅಲ್ಲ ಬೇರೆ ಒಂದು ಕುರಿ ಸಂತತಿಗಳು ನಮ್ಮನ್ನ ಆಳ್ತಾ ಇದ್ದಾವೆ, ನಮ್ಮ ಜೊತೆನಲ್ಲಿ ಬದುಕ್ತಾ ಇದ್ದಾವೆ. ಅವು ನಮ್ಮ ಜೊತೆನಲ್ಲಿ ಬದುಕನ್ನ ಕಟ್ಕೊಳೋದಿಕ್ಕೆ ಆಗಲ್ಲ. ಹಾಗಾಗಿ ನಮ್ಮ ಪರಿಸ್ಥಿತಿ ದಯನೀಯವಾದಂಥ ಪರಿಸ್ಥಿತಿಯಲ್ಲಿ ಈಗ ಇದೆ. ಇದೆಲ್ಲದರ ಮಧ್ಯದಲ್ಲಿ ಧಾನ್ಯಗಳ ಬಗ್ಗೆ ಆ, ಅಷ್ಟೊಂದು ಆ, ಧಾನ್ಯ ಮತ್ತು ಆಹಾರದ ಬಗ್ಗೆ ಅದು ಬೆಳೆಯುವುದು ಹೆಂಗೆ ಅಂತ ಗೊತ್ತಿದ್ದವರು ಇವತ್ತು ಆಹಾರವನ್ನು ವೇಸ್ಟ್ ಮಾಡ್ತಾ ಇದ್ದಾರೆ. ಆಹಾರವನ್ನು ವೇಸ್ಟ್ ಮಾಡೋದ್ರಿಂದ ಏನಾಗ್ತಾ ಇದೆ ಅಂದ್ರೆ ಕಾರ್ಬನ್ ಡೈಆಕ್ಸೈಡ್ ಮತ್ತು ಮೀಥೇನ್ ಗ್ಯಾಸ್ ಬರ್ತಾ ಇದೆ. ಆ ಮೀಥೇನ್ ಗ್ಯಾಸ್ ಮತ್ತೆ ಕಾರ್ಬನ್ ಡೈಆಕ್ಸೈಡ್ ಬರೋದ್ರಿಂದ ಏನಾಗ್ತಾ ಇದೆ ಅಂದ್ರೆ ಭೂಮಿಯಲ್ಲಿ ತಾಪಮಾನ ಹೆಚ್ಚುತ್ತಾ ಇದೆ. ಈ ಭೂಮಿಯ ತಾಪಮಾನ ಹೆಚ್ಚಲಿಕ್ಕೂ ಸಹ ಆಹಾರವನ್ನ ಸರಿಯಾಗಿ ಉಪಕ್ರಮವಾಗಿ ಬಳಸ್ತಲೇ ಇರ್ತಕ್ಕಂಥ, ಆಹಾರ ಬೆಳೆಯನ್ನ ಬೆಳೆಯಬೇಕಾದ್ರೆ ಎಷ್ಟು ಕಷ್ಟ ಇದೆ ಎನ್ನುವ ಅರಿವಿಲ್ಲದಲೇ ಇರ್ತಕ್ಕಂಥ ಶ್ರೀಮಂತರಿಂದ ಇದೆಲ್ಲ ಆಗ್ತಾ ಇದೆ. ಈ ಎಲ್ಲಾ ಬಿಕ್ಕಟ್ಟುಗಳಿಗೆ ಶಾಶ್ವತವಾಗಿ ಏನನ್ನ ಮಾಡಬೇಕು ಅನ್ನೋದು ಪ್ರಶ್ನೆ ನಮ್ಮೆಲ್ಲರ ಮುಂದೆ ಕಾಡ್ತಾ ಇದೆ. ಯಾವುದಾದರೂ ಒಂದು ಮಂತ್ರದಂಡದಿಂದ ಮಂತ್ರಿಸಿದ್ರೆ ಭಾರತೀಯ ರೈತರ ಬದುಕು ಹಸನಾಗೋದಿಲ್ಲ. ಹಾಗೇನೆ ಸರ್ಕಾರದ ನೀತಿಗಳು, ಮಾರುಕಟ್ಟೆಗಳು, ಕೃಷಿ ಪದ್ಧತಿಗಳು ಮತ್ತು ರಫ್ತು ನೀತಿಗಳು ನಮ್ಮನ್ನ ಬದಲಾವಣೆಯನ್ನ ಮಾಡಬೇಕು. ವಿದೇಶಿ ಕಂಪನಿಗಳು ಬೀಜವನ್ನು ಕೊಡೋದ್ರ ಜೊತೆಗೆ ಅವರೇ ಪೆಸ್ಟಿಸೈಡ್ಸ್ ಕೊಡ್ತಾರೆ, ಅವರೇ ನೀರಿನ ಉಪಕರಣಗಳನ್ನ ಕೊಡ್ತಾರೆ, ಅವರು ಹಾಕಿದ ಗೊಬ್ಬರವನ್ನ ಹಾಕಿದರೆ ಮಾತ್ರ ಬೆಳೆ ಬೆಳೆಯುವ ಹಾಗೆ ಜೋಪಾನವನ್ನ ಮಾಡ್ತಾ ಇದ್ದಾರೆ. ಇದೊಂದು ವಿಶ್ವ ಮಾರುಕಟ್ಟೆಯಲ್ಲಿ ರೈತರನ್ನ ವಂಚಿಸುವಂತಹ ಒಂದು ವ್ಯವಹಾರವಾಗಿ ಇವತ್ತು ಕೃಷಿ ಉಳಿದಿದೆ. ಅದಕ್ಕೋಸ್ಕರವಾಗಿ ಬೀಜಗಳ ಬೀಜ ಸಂಸ್ಕೃತಿ ನಮ್ಮಲ್ಲಿ ಉಳಿಕೆ ಆಗಬೇಕು. ವಾಡೆ ಮೂಡೆಗಳು ನಮ್ಮಲ್ಲಿ ಮತ್ತೆ ಪ್ರತಿಷ್ಠಾಪನೆ ಆಗಬೇಕು. ಕೆರೆಗಳು ಮತ್ತು ಕಟ್ಟೆಗಳು ಮತ್ತೆ ನಮ್ಮಲ್ಲಿ ಮರುಜೀವವನ್ನು ಪಡೆಯಬೇಕು. ನಮ್ಮ ದೇಶೀಯ ಪ್ರಜ್ಞಾ ದೇಶೀಯ ಪದ್ಧತಿಯಲ್ಲಿ ಕೃಷಿಯನ್ನ ನಾವು ಮಾಡಿದರೆ ಮಾತ್ರ ಹಳ್ಳಿಗರ ಬದುಕು ಬದ ಬದಲಾಗ್ತದೆ. ಅದಕ್ಕೋಸ್ಕರವಾಗಿ ನಮ್ಮ ಸ್ನೇಹಿತರುಗಳು ಏನ್ ಹೇಳಿದ್ದಾರೆ, ಬದಲಾದ ಬೇಸಾಯ ತುಂಬದ ಕಣಜ ಅಂತ ಹೇಳಿ ಹೇಳಿದ್ದಾರೆ. ತುಂಬಿದ ಕಣಜಗಳಾದ್ರೂ ರೈತ ನಾಶದ ಅಂಚಿಗೆ ಹೋಗ್ತಾ ಇರೋದನ್ನ ನಾವೆಲ್ಲ ಗಮನಿಸ್ತಾ ಇದ್ದೀವಿ. ಪ್ರಜ್ಞಾವಂತರಾದ ನೀವುಗಳು ಇದ್ರ ಬಗ್ಗೆ ಚಿಂತನೆಯನ್ನ ಮಾಡಿ ಇವತ್ತು ರೈತರ ಬದುಕನ್ನ ಹಸನು ಮಾಡಲಿಕ್ಕೆ ಎಲ್ಲ ಸಹಕರಿಸ್ತೀರಾ.